ನಾನು ಫ್ರೆಂಡು. ಹಾಯ್.
ಒಂದ್ಸಾರಿ ಒಳಗೆ ಹೋಗಿ ಬರ್ತೀನಿ, ಇಬ್ರು ಕೂಡ ಒಳಗಡೆ ಹೋಗ್ತೀವಿ. ನೋಡಿ ಯಾವ ಥರ ಬರ್ತೈತಿ ನೀವು. ಸರಿ, ಹೋಗ್ತೀನಿ. ಹೋಗಿ ಬರ್ತೀನಿ ನೋಡಿ, ತಳಗ ಕೈ ಮಾಡಪ್ಪ ಸರ್. ಸರಿ. ನೋಡಿ ಸಾಕು.
ಗೊತ್ತಾರೆ.
ಇವತ್ತು ನಾನು ಬೆಂಗಳೂರಲ್ಲಿ ಸ್ವಿಮ್ಮಿಂಗ್ ಪೂಲ್ ಬಂದಿದೆ. ಬರೀ 50 ರೂಪಾಯಿ. ನಮ್ಮ ಕಡೆ ಎಲ್ಲ ಬಾವಿ ಕಡೆ ಎಲ್ಲ ಈಜಾಡ್ತೀವಿ, ಅದನ್ನೂ ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ಸ್ವಿಮ್ಮಿಂಗ್ ಪೂಲ್ದಾಗ 50 ರೂಪಾಯಿ ಐತಿ ಕೇವಲ. ಬರ್ರಿ, ಹೆಂಗೆ ಐತಿ ಇದು. ಗೋಪುರ ಕೂಡ ವಾಟರ್ ಪ್ರೂಫ್ ಅದೆಲ್ಲ ಚೆಕ್ ಮಾಡ್ತೀನಿ. ಬರ್ರಿ, ಫುಲ್ ಎಂಜಾಯ್ಮೆಂಟ್ ಮಾಡವು ಜಿಗಮ್ ಬರ್ರಿ. ಹಾಂ.
ಗೋಪುರದಲ್ಲಿ ಈ ಥರ ವಿಡಿಯೋ ಬರ್ತಾವಂತ ನೋಡಿ ನಮ್ಮ ಫ್ರೆಂಡ್ ಒಟ್ಟೊಟ್ಟೆ ಗೋಪುರನೇ ನನ್ನ ಕೈಯಲ್ಲಿ ಕೊಡಲಿಲ್ಲ. ಅಷ್ಟು ಇನ್ನು ಮುಂದೆ ಬರೀ ವೀಡಿಯೋನೇ ಅವನದೇ ಐತಿ. ಯಾಕಂದ್ರೆ ಅವ್ನು ಗಾಬರಿ ಆಗ್ಬಿಟ್ಟೆ ಗೋಪುರದಲ್ಲಿ ನೀರಲ್ಲಿ ಈ ಥರ ವೀಡಿಯೋಗಳು ಬರ್ತಾವಂತ. ನೋಡ್ರಿ, ಅಷ್ಟು ನಮ್ಮ ಫ್ರೆಂಡ್ ವೀಡಿಯೋನೇ ಮಾಡ್ಕೊಂಡ್ಬಿಟ್ಟಾನ, ನನ್ನ ಕೈಯಲ್ಲಿ ಗೋಪುರನೂ ಕೊಡಲಿಲ್ಲ. ಬರ್ರಿ ನೋಡಕತ್ರಿ, ಆ ಥರ ವೀಡಿಯೋ ಮಾಡ್ಕೊಂಡಾನ. ಗೋಪುರ 100ಕ್ಕೆ 100% ವಾಟರ್ ಪ್ರೂಫ್ ಐತಿ. ಯಾರು ತೋತಿದ್ರೆ ತೊಗೋಬೋದು. ಅವನು ಕೂಡ ಹುಚ್ಚಾಗ್ಬಿಟ್ಟೆ ಈ ಥರ ವೀಡಿಯೋ ಬರ್ತಾವಂತ ನೋಡಿ ಅವನು ಒಂದು ತೊಗೋಬೇಕಂತೆ ಮಾಡ್ಯಾನ. ನೀವು ತೊಗೋಬೇಕಾದ್ರೆ ನೋಡ್ರಿ, ಸ್ವಲ್ಪ ಚಾರ್ಜ ಕಡಿಮೆ ಬರ್ತೈತಿ ಗೋಪ್ರೋದು. ನೋಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ, ಗೋಪ್ರೋದಲ್ಲಿ ನೀರಲ್ಲಿ ಯಾವ ಥರ ವಿಡಿಯೋ ಬರ್ತಾವಂತ.
ಮೊಬೈಲ್ ತೊಗೊಂಬರ್ಲಿ. ಕೇವಲ ಹಾಫ್ ಆನ್ ಅವರ್ ಇತ್ತು, ಅದಕ್ಕೆ ತುಂಬ ಕಡಿಮೆ ಸಮಯ ಇತ್ತು. ಲೇಟಾಗಿ ಬಂದಿದ್ದೆವು, ಅದಕ್ಕಾಗಿ ಲೇಟ್ ಇತ್ತು. ಮತ್ತೆ ಮತ್ತೆ ಮುಂದೆ ಯಾವಾಗಾದ್ರೂ ಮಾಡೋಣ ಬನ್ನಿ. ಟಾಟಾ, ಬಾಯ್ ಬಾಯ್.